ಹಸೇನರ್ದು ಮತ್ತೆ ಶರೀಫಿದ್ದು ಯಾರು ಹಿಡಿತಾರೆ? ಯಾರು ಹಿಡಿತಾರೆ? ನಿಮ್ಗೆ ಬೇಕಾದಷ್ಟು ದುಡ್ಡು ಬರ್ತದೆ. ಯಾರು ಹಿಡಿತಾರೆ ಅಂತ ಹೇಳಿ ಆಗ್ಬೇಕಲ್ಲ. ಈಗ ಬರುವ ಹೋಗುವ ಈಗಲೇ ಸಂತೆಂಗಡಿಯಲ್ಲಿ ಹೋಗಿ ಇಪ್ಪತ್ತು ದೋಣಿ ಉಂಟು ಅವನಿಗೆ, ದಿವಸಕ್ಕೆ ಐವತ್ತು ಸಾವಿರ ಕಮಾಯಿ ಉಂಟು ಅವನಿಗೆ.
ಬೇರೆ ವಿಷಯ, ಅದಲ್ಲ ವಿಷಯ. ನೋಡಿ, ಅವನು ಅವನು ಇಲ್ಲಿ ಕಾಂಗ್ರೆಸ್ ಬೆಂಬಲಿತನಾಗಿ ಅವ ಎಸ್ ಡಿ ಪಿ ನೇರ ಬೆಂಬಲದ ಅಧ್ಯಕ್ಷ ಆಗಿರುವುದು.
ಬೆಂಬಲ ಅಧ್ಯಕ್ಷ ಆದವ ರೌಡಿ ಶೀಟರ್ ಅವ.
ಅಧ್ಯಕ್ಷನಾದಾಗ ನಾವು ಅವನನ್ನು ಅಧ್ಯಕ್ಷ ನಾವು ಒಪ್ಪಿಕೊಂಡವರು, ನಾವು ನಾವೇನು ವಿರೋಧಿಸಲಿಲ್ಲ.
ಒಂದು ಐದಾರು ದಿವಸ ಹಿಂದೆ ಮಾಜಿ ಅಧ್ಯಕ್ಷ, ಮಾಜಿ ಅವನೇ ಬರೆದಿದ್ದಾನೆ ಕಾಂಗ್ರೆಸ್ ನಾಯಕನಿಗೆ ಅವ.
ನಾವು ಒಂದು ವಾರದ ಹಿಂದೆ ಬಂದ ಅಧ್ಯಕ್ಷ ಅವನು. ಅವನು ಹೇಳ್ಬೇಕಾದ್ರೆ ಹಾಗೇನು ಹೇಳ್ತಾನೆ, ನಾನು ಮಾಜಿ ಅಧ್ಯಕ್ಷ ಅಂತ.
ಕೇಸ್ ಕಾಟ ಕಾಟಾಚಾರದ್ದು ಕೇಸು ನಮ್ಗೆ ಬೇಡ,
ಅವ
ಕೇಳಿ,
ಕಾಟಾಚಾರದ್ದು ಕೇಸ್ ಬೇಡ. ನಾವು ನೋಡಿಕೊಂಡು ಬಂದವರು, ನಾವು ಕೂಡ ಎಂಬತ್ತು ಎಂಬತ್ತೈದು ಕೇಸ್ ಮಾಡಿಕೊಂಡವರೇ. ನಿಮ್ಮ ರಾಜಕೀಯ ರಾಜಕೀಯದಷ್ಟೇ ಇರಲಿ.
ಅಲ್ಲ, ನಾವು ಒಂದು ಫಾರ್ಮಲ್ಲೇ ಕಂಪ್ಲೇಂಟ್ ಕೊಟ್ಟಿರ್ಬೋದು.
ಇವತ್ತು ಈ ನಮ್ಮನೆ ಅವನು ಸೊರ್ ಸೊರಕಬೇಕಾದ್ರೆ ಅವರ ಬೆಂಬಲ, ಕಾಂಗ್ರೆಸ್ನವ್ರದ್ದು ಬೆಂಬಲ ಇಲ್ಲದ ಆಗ್ತದ?
ಅಷ್ಟು ಚಾಲೆಂಜ್ ಆಗ್ತಾನಂದ್ರೆ ಚಾಲೆಂಜ್ ಅನ್ನು ಸ್ವೀಕಾರ ನಾವು ಮಾಡ್ತೇವೆ, ನಮಗೇನು.
ಅವ್ರದ್ದು ಬೆಂಬಲ ಇಲ್ಲದ ಆಗ್ತದ ಎಂದು ನಾನು ಕೇಳುದು. ಒಬ್ಬ ಮಾಜಿ.
ಕಾರ್ಯಕರ್ತರು ಈ ಸವಾಲಿಗೋಸ್ಕರ ಕೇಸನ್ನು ತೆಗೆದುಕೊಂಡಿದ್ದಾರೆ. ಅದೆಷ್ಟು ಸಾವಿರಾರು ಕಾರ್ಯಕರ್ತರು ಈ ಸವಾಲಿಗೋಸ್ಕರ ಜೈಲಿಗೆ ಹೋಗಿದ್ದಾರೆ. ಹಾಗಾಗಿ ಇವರ ಚಾಲೆಂಜು, ಇವರ ಸವಾಲುಗಳು ನಮಗೇನು ಹೊಸತಲ್ಲ. ಆದರೆ ಮೊನ್ನೆಯ ದಿವಸ ಯಾವ ನಾಗಮಂಗಳದಲ್ಲಿ ನಮ್ಮ ಗಣೇಶೋತ್ಸವದ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿದ್ದಂಥ ಮೆರವಣಿಗೆ ಗಣೇಶನ ಮೇಲೆ ಕಲ್ಲು ತೂರಾಟ ಮಾಡಿದ್ರು, ಪೆಟ್ರೋಲ್ ಬಾಂಬ್ ಬಿಸಾಡಿದ್ರು, ಚಪ್ಪಲಿನ ಮಾಲೆ ಹಾಕಿದ್ರು. ಅಷ್ಟು ಮಾತ್ರ ಅಲ್ಲ, ಅಲ್ಲಿದ್ದಂಥ ಗಣೇಶನ ಭಕ್ತರ ಮೇಲೆ ಹಲ್ಲೆ ನಡೆಸಿದ್ರು. ಅಲ್ಲಿದ್ದಂಥ ನೂರಾರು ಹಿಂದೂ ಅಂಗಡಿಗಳಿಗೆ ಬೆಂಕಿ ಕೊಟ್ಟರು, ನೂರಾರು ವಾಹನಗಳಿಗೆ ಉಡಿ ಮಾಡಿದ್ರು. ಅದನ್ನು ಪ್ರಶ್ನೆ ಮಾಡಿ, ಅದನ್ನು ವಿರೋಧ ಮಾಡಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ.
ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಸುಮ್ಮನೆ ಕುತ್ಕೊಳ್ಬೇಕಾ? ಆಗ ನಾನು ಒಂದು ನಾನು ಒಂದು ಮಾತನ್ನು ಹೇಳಿದ್ದೆ. ಗಣೇಶೋತ್ಸವ ಇಡೀ ದೇಶದಲ್ಲಿ ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಎಲ್ಲರೂ ಸುಖದಿಂದ, ಸಮೃದ್ಧಿಯಿಂದ, ಶಾಂತಿಯಿಂದ ಬದುಕಲಿ ಎಂಬುದು ಗಣೇಶೋತ್ಸವದ ಕಲ್ಪನೆ. ನಾವು ಯಾವತ್ತೂ ಗಣೇಶೋತ್ಸವದ ಮುಖಾಂತರ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟವರು ನಾವಲ್ಲ. ಆದರೆ ನಾವು ಮಾಡುತ್ತಿರುವಂತಹ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನೀವು ತೊಂದರೆ ಕೊಡ್ತಾ ಇದ್ದೀರಿ. ಅಂದು ಒಂದು ವೇಳೆ ನಿಮ್ಮದೇ ಕಾರ್ಯಕ್ರಮ ರಸ್ತೆಯಲ್ಲಿ ಮೆರವಣಿಗೆ ಹೋಗ್ಬೇಕಾದ್ರೆ ಒಂದು ವೇಳೆ ಹಿಂದೂ ಸಮಾಜ ಅದನ್ನು ನಿಲ್ಲಿಸಿದ್ರೆ ಏನಾಗ್ಬೋದು ಎಂಬಂತಹ ಒಂದು ಪ್ರಶ್ನೆಯನ್ನು ನಾನು ಮಾಡಿದ್ದೆ. ಆ ಪ್ರಶ್ನೆ ಮಾಡಿದ್ದು ನಾನು ತಪ್ಪ? ಗಣೇಶೋತ್ಸವದ ಮೇಲೆ ದಾಳಿಯನ್ನು ಮಾಡಿದನ್ನು ಮಾತನಾಡಿದ್ದು ತಪ್ಪ?
ತಪ್ಪಲ್ಲ.
ಆದ್ರೆ ಇವತ್ತು ಅವನು ಉತ್ತರ ಹೇಗೆ ಕೊಟ್ಟಿದ್ದಾರೆ? ತಾಕತ್ತಿದ್ರೆ ಬೀಚ್ ರೋಡ್ಗೆ ಬನ್ನಿ, ನಮ್ಮ ಮಸೀದಿಯ ಮೆರವಣಿಗೆ ಹೋಗುತ್ತೆ, ತಾಕತ್ತಿದ್ರೆ ಅದನ್ನು ತಡೆಯಿರಿ ಎಂಬಂತಹ ಸವಾಲನ್ನು ಅವರು ಹಾಕಿದ್ರು. ಬಂಧುಗಳೇ, ನನ್ನ ಹೆಸರು ಹೇಳಿರ್ಬೋದು, ಆದ್ರೆ ಶರಣ್ ಪಂಪಲ್ಗೆ ಹಾಕಿದಂತಹ ಸವಾಲಲ್ಲ ಅದು. ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಗಳಿಗೆ, ಹಿಂದೂ ಸಮಾಜಕ್ಕೆ ಹಾಕಿದಂತಹ ಸವಾಲು. ಹಾಗಾಗಿ ಆ ಸವಾಲಿಗೆ ಉತ್ತರ ಕೊಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಕಾರ್ಯಕರ್ತರು ಇವತ್ತು ನಾವು ಇಲ್ಲಿ ಬೀಚ್ ರೋಡ್ಗೆ ಬಂದಿದ್ದೀವಿ. ಸವಾಲಿಗೆ ಉತ್ತರವನ್ನು ಕೊಟ್ಟಿದ್ದೇವೆ. ಒಂದು ವೇಳೆ ಅವನು ಯಾವ ಮಸೀದಿಯ ಎದುರುಗಡೆ ಬಂದು ನೀನು ನಿಲ್ಲು ಅಂತ ಹೇಳಿದಾನೆ ಹೇಳಿದಾನೆ ನಾವೇನಾದ್ರೂ ಅವಶ್ಯಕತೆ ಇದ್ರೆ ಮುಂದಿನ ದಿವಸಗಳಲ್ಲಿ ಅಥವಾ ಮುಂದಿನ ಸಮಯಗಳಲ್ಲಿ ಅಲ್ಲಿಯೂ ಹೋಗ್ಲಿಕ್ಕೆ ನಾವು ತಯಾರಿದ್ದೇವೆ. ಅದಕ್ಕೋಸ್ಕರ ಕಾರ್ಯಕರ್ತ ಬಂಧುಗಳೇ, ನಮ್ಮನ್ನು ಕೆಣಕಿದ್ದಾರೆ ಇವತ್ತು. ನಾವು ಯಾರ್ದು ತಂಟೆಗೆ ಹೋಗುವವರಲ್ಲ, ನಾವು ಎಲ್ಲರೂ ಚೆನ್ನಾಗಿರ್ಬೇಕೆಂಬಂತ ಹೇಳುವಂತಹ ಸಮಾಜ ಇದ್ರೆ ಅದು ಹಿಂದೂ ಸಮಾಜ. ಆದ್ರೆ ನಮ್ಗೆ ಸವಾಲಾಕಿ ನಮ್ಮನ್ನು ಕೆಣಕಿ ಇವತ್ತು ನಮ್ಮನ್ನು ಇಲ್ಲಿ ಬರುವ ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಕೂಡ ಇದೇ ರೀತಿಯ ಸವಾಲುಗಳನ್ನು ಅವರು ಹಾಕ್ಬೋದು. ಆದರೆ ನಾವು ಯಾವುದೇ ಸವಾಲಿಗೆ ಉತ್ತರವನ್ನು ಮುಂದಿನ ದಿವಸಗಳಲ್ಲಿ ಕೂಡ ಕೊಡ್ಲಿಕ್ಕೆ ನಾವೆಲ್ಲರೂ ತಯಾರಿ ತಯಾರಾಗಿರ್ಬೇಕು ಅಂತ ಹೇಳುತ್ತಾ ಬಹಳ ಸಂತೋಷ ಆಗ್ತಾ ಇದೆ. ನಾನು ಯಾವ
ನಾವೆಲ್ಲ ಸೇರಿದ್ದೇವೆ, ತಾಕತ್ತಿದ್ರೆ ನೀವು ಬನ್ನಿ ಎನ್ನುವಂತ ಒಂದು ಸವಾಲನ್ನು ಹಾಕಿದ್ದಾರೆ. ಆ ಸವಾಲನ್ನ ಸ್ವೀಕಾರ ಮಾಡಿ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ರಾಜ್ಯ ಸಹ ಕಾರ್ಯದರ್ಶಿ ಆಗಿರುವಂತಹ ಶರಣ್ ಪಂಪೈಲ್ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ಜೊತೆಗೆ ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗ ಕಾರ್ಯದರ್ಶಿ ಆಗಿರುವಂತಹ ಪುನೀತ್ ಅತ್ತಾವರ ಇವರು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲ ಜಾಗೃತ ಹಿಂದೂ ಸಮಾಜ ಒಟ್ಟಾಗಿ ಈ ಸವಾಲನ್ನು ಸ್ವೀಕರಿಸಿದ್ದೇವೆ, ಮುಂದೆಯೂ ಸ್ವೀಕರಿಸ್ತೇವೆ.
ನಮ್ಮನ್ನು ಉದ್ದೇಶಿಸಿ ಮಾನ್ಯ ಶರಣ್ ಪಂಪ್ವೆಲ್ ಅವರು ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.